ಇವತ್ತು ರಾಜ್ಯ ಕಂಡಂಥ ಒಬ್ಬ ಮಹಾನ್ ವ್ಯಕ್ತಿ ಕುಮಾರಸ್ವಾಮಿಯವರು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುಧಾಕರ್ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಅಂತೇಳಿ ಇವತ್ತು ಇಲ್ಲಿ ಬಂದಿದ್ದರು. ಭಾಳ ಅದ್ಧೂರಿಯಾಗಿ, ಅಮೋಘವಾಗಿ, ಯಾವುದು ಕೂಡ ಈ ತಾಲೂಕಲ್ಲಿ ದೊಡ್ಡ ಕಾರ್ಯಕ್ರಮ ನಡೆದಿಲ್ಲ ಅಂತ ಅನ್ಸುತ್ತೆ ಬಹುಶಃ. ಅಥವಾ ಆ ರೀತಿ ನಮ್ಮ ತಾಲೂಕಲ್ಲಿ BJP ಮತ್ತು JDS ಎಲ್ಲ ಕಾರ್ಯಕರ್ತರು ಕೂಡ ಅವರು ಸ್ವಾಗತ ಮಾಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಕಾರಣಕರ್ತಾದ ಎಲ್ಲ ಮಾಜಿ ಶಾಸಕರುಗಳಿಗೂ, ಜಿಲ್ಲಾ ಅಧ್ಯಕ್ಷರಿಗೂ, ತಾಲೂಕು JDS ಅಧ್ಯಕ್ಷರುಗಳು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಅಧ್ಯಕ್ಷಗಳಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಮತ್ತು JDS ಕಾರ್ಯಕರ್ತರು ಕೂಡ ನಾನೊಬ್ಬ BJPಯ ತಾಲೂಕು ಅಧ್ಯಕ್ಷನಾಗಿ ಅವರೆಲ್ಲರೂ ಕೂಡ ಅಭಿನಂದಿಸೋಕ್ಕೆ ಬಯಸ್ತೀನಿ. ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಕುಮಾರಸ್ವಾಮಿ ಶಕ್ತಿ ಈ ತಾಲೂಕಲ್ಲಿ ಯಾವ ಮಟ್ಟಕ್ಕೆ ಐತೆ ಅಂತಕ್ಕಂಥ ತೋರಿಸ್ಕೊಟ್ಟರೆ. ಹಲವಾರು ಜನ ನಮ್ಮ ಮುಸಮಣ್ಣರಾಗಿರ್ಬೋದು, UK ಕೃಷ್ಣಪ್ಪರಾಗಿರ್ಬೋದು, ಹಲವಾರು ಜನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಭಾಗವಹಿಸಿದರು. ಅವರೆಲ್ಲರೂ ಕೂಡ ನಮಗೆ ಶಕ್ತಿ ತುಂಬೋರೆ. ನಾವು ಇವತ್ತು ಕೂಡ ನಾನು ಅವತ್ತೇನು ಚಾಲೆಂಜ್ ಹಾಕಿದ್ದೀನಿ, ಆ ಚಾಲೆಂಜ್ ಇವತ್ತು ಕೂಡ ಬದ್ಧ ಇದ್ದೀನಿ. ನಮ್ಮ ತಾಲೂಕಲ್ಲಿ ಕನಿಷ್ಠ ಪಕ್ಷ 25,000 ಓಟ್ಗಳನ್ನ ಅಂತರದಿಂದ ನಾವು ಚಿಕ್ಕಬಳ್ಳಾಪುರ ಲೋಕಸಭೆ ಅಭ್ಯರ್ಥಿ ಸುಧಾಕರ್ ಕೊಡೋದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ, ಯಾರು ಕೂಡ ಹತಾಶೆ ಅವಶ್ಯಕತೆಯೂ ಕೂಡ ಇಲ್ಲ. ಇದ್ರ ಜೊತೆಯಲ್ಲಿ ಕೆಲವು ಜನ ಮಾಜಿ ಶಾಸಕರು ಕಾಂಗ್ರೆಸ್ ಪಕ್ಷದವರು ನಮ್ಮ ಕುಮಾರಸ್ವಾಮಿ ಅವ್ರ ಬಗ್ಗೆ ಬಹಳ ಅವಹೇಳನಕಾರಿಯಾಗಿ ಮಾತಾಡ್ತಾವ್ರೆ. ಇದನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಅದ್ರ ಜೊತೆಯಲ್ಲಿ ಎಲ್ಲ ಇವತ್ತು ಯಾರು ಕುಮಾರಸ್ವಾಮಿ ಮನೆಯಲ್ಲಿ, ಕುಮಾರಸ್ವಾಮಿ ನೆರಳಲ್ಲಿ ದೇವೇಗೌಡ ಆಶೀರ್ವಾದದಿಂದ ಬಂದು ಶಾಸಕರಾಗಿ MLCಗಳಾಗಿ ಇವತ್ತು ಅವ್ರ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ತಾಲೂಕು ನಾನು ಕೂಡ ಖಂಡಿಸ್ತೀನಿ. ನೀವು ಇಂಥ 100 ಸುಳ್ಳು ಸುಳ್ಳು ಹೇಳಿದ್ರು ಕೂಡ, 100 ಅಪಪ್ರಚಾರ ಮಾಡಿದ್ರು ಕೂಡ ನಮ್ಮ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಎರಡೂ ಕೂಡ ಸೇರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಹೆಚ್ಚಿನ ಮತಗಳನ್ನ ಕೊಡೋದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ. ಇವತ್ತೆಲ್ಲರೂ ಕೂಡ ಯಾರು ಕಾಸು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಏನಿಲ್ಲ, ಎಲ್ಲರೂ ಕೂಡ ಕುಮಾರಣ್ಣವರ ಅಭಿಮಾನ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಮೋದಿಯವರ ಒಂದು ಶ್ರೀರಕ್ಷೆ ಜೊತೆಯಲ್ಲಿ ಅವರೆಲ್ಲರೂ ಕೂಡ ಬಂದವರೆ. ಇವತ್ತು ಮೋದಿಯವರ ಹವಾ ಕೇವಲ ನಮ್ಮ ರಾಜ್ಯದಲ್ಲಿಲ್ಲ, ನಮ್ಮ ದೇಶದಲ್ಲಿಲ್ಲ, ಇಡೀ ಪ್ರಪಂಚದಲ್ಲೇ ಮೋದಿಯವರ ಹವಾ ಇರೋದ್ರಿಂದ ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಕಾರ್ಯಕರ್ತರು, JDS ಕಾರ್ಯಕರ್ತರು ಬಹುಶಃ ತೆನೆ ಹೊತ್ತ ಮಹಿಳೆ ಗುರುತು ಕಾಣ್ತಾ ಇಲ್ಲ ಅಂತ ಯಾರು ಹತಾಶ ಆಗೋದು ಬೇಡ. ಆ ಮಹಿಳೆ ಮುಡ್ತಕ್ಕಂಥ ಹೂವಿನ ಗುರುತು ನಾಲ್ಕನೇ ಗುರುತು. ನೀವೆಲ್ಲರೂ ಕೂಡ ನಾಲ್ಕನೇ ಗುರುತಿಗೆ ಅವತ್ತೆಲ್ಲರೂ ಮತದಾನ ಮಾಡೋದ್ರ ಮುಖಾಂತರ ನೀವು ಒಂದು ಹಾಕುವಂತಕ್ಕಂಥ ಒಂದು ಓಟು ಸುಧಾಕರ್ಗಲ್ಲ, ನೀವು ಹಾಕ್ತಕ್ಕಂಥ ಒಂದೊಂದು ಓಟು ಕೂಡ ನಮ್ಮ ದೇಶ ಆಳ್ತಕ್ಕಂಥ ಪ್ರಧಾನಮಂತ್ರಿ ಅವರ ಚಿಹ್ನೆ ಮೇಲೆ ಆಗ್ತಕ್ಕಂಥದ್ದು. ನಾವು ಹೆಮ್ಮೆಯಿಂದ ಹೇಳ್ಬೋದು, ನಾನು ಕೂಡ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಪ್ರಧಾನಮಂತ್ರಿಗೆ ಓಟ್ ಹಾಕಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಕಾಂಗ್ರೆಸ್ನವ್ರಿಗೆ ಎಲ್ಲ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು 28 ಕ್ಷೇತ್ರದಲ್ಲೂ ಕೂಡ ಬಳ್ಕೊಂಬಂದ್ರೆ ಕನಿಷ್ಠ ಒಂದು 40 ಸೀಟ್ ಬರ್ಬೋದು. ಇದು ವಿರೋಧ ಪಕ್ಷ ಕೂತ್ಕೊಳ್ಳೋ ಕೂಡ ಸಾಧ್ಯ ಇಲ್ಲ. ಬಟ್ ಅಷ್ಟೊಂದು ಮಾತಾಡೋಕ್ಕಂಥ ದೊಡ್ಡವನಲ್ಲ. ಒಟ್ಟಾರೆ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ದೇ ಗೆದ್ದಿತೀವಿ. ನಾವು ಇನ್ನೂ ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕಾಗಿತ್ತು. ಈ ಕ್ಷೇತ್ರದ ಹೇಳ್ತಾ ಇದ್ರು 180 ಕೋಟಿ, 500 ಕೋಟಿ, 800 ಕೋಟಿ ಅಂತ ಏನು ಶಾಸಕರು ನಮ್ಮ ಕಾರ್ಯವೈಖರಿಗಳ ಬಗ್ಗೆ ಹೇಳ್ತಾ ಹೋಗ್ತಾವ್ರೆ. ನಾನು ಅವ್ರನ್ನ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ. ನಗರ ವ್ಯಾಪ್ತಿ ಸಂಬಂಧಪಟ್ಟಂಗೆ 861 ಕೋಟಿ ಒಂದು ಕಡೆ ಇರಲಿ, ತಂದಿರ್ತೀರ, ಏನೋ ಒಂದು ಮಾಡೋಣ, ಅದ್ ನೋಡೋಣ, ದಾಖಲೆಗಳ ಸಮೇತ ವಿಚಾರ ಮಾಡೋಣ.
ಶಾಸಕರಾಗಿ 10 ತಿಂಗಳಾದರೂ ಕೂಡ ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂಥ nelamangala ಕೆರೆ ಒಂದು ಚೂರು ಅಭಿವೃದ್ಧಿ ಆಗಲಿಲ್ಲ. nelamangala ಕೆರೆಗಿರ್ತಕ್ಕಂಥ ಕೊಳಚೆನ ತಗ್ಸಕ್ಕೆ ನಿಮ್ಮ ಕೈಲಾಗಲಿಲ್ಲ. 869 ಕೋಟಿ ಜೊತೆಯಲ್ಲಿ ಕೇವಲ 69 ಕೋಟಿ ಖರ್ಚು ಮಾಡಿದರೆ nelamangala ಕೆರೆ ಅಭಿವೃದ್ಧಿ ಆಗ್ತಾ ಇತ್ತು. ಇದನ್ನು ಪ್ರಶ್ನೆ ಮಾಡೋಕೆ ಹೋದ್ರೆ ನನ್ನ ಇಲ್ಲಿ ಕೆಲವು ಜನ ಕಾಂಗ್ರೆಸ್ ಪಟಾಲಂಗಳು ನನ್ನ ಎದುರಿಸೋಕೆ ನೋಡ್ತಾರೆ. ನಾನು ವಾಸ್ತವ ಸತ್ಯನ ಜನಗಳ ಮುಂದೆ ತರಕ್ಕೆ ಬಯಸ್ತೀನಿ. ಇಂಥ ಪಟಾಲಂಗಳು ಯಾವುದೇ ಕಾರಣಕ್ಕೂ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೀವೇ ಕಣ್ಣಲ್ಲಿ ನೋಡ್ತಾ ಇದ್ದೀರಿ, nelamangala ಕೆರೆ ಅಭಿವೃದ್ಧಿಗೋಸ್ಕರ ನಾನು ಕೂಡ ಹೋರಾಟ ಮಾಡಿದ್ದೆ, ಮೋಹನ್ ಅವರು ಕೂಡ ಹೋರಾಟ ಮಾಡಿದ್ರು, ಹಲವಾರು ಕನ್ನಡ ಪರ ಸಂಘಟನೆಗಳು ಕೂಡ ಹೋರಾಟ ಮಾಡಿದ್ದು. ನೀವು ಅದೆಲ್ಲ ತರತ್ತಿನ ಮುಂಚಿತವಾಗಿ nelamangala ಕೆರೆ ಅಭಿವೃದ್ಧಿ ಮಾಡಿಸಿ ಹೊರಗಡೆ ಹೋಗ್ಬೇಕಾಗಿತ್ತು. ಬಟ್ ನೀವು ಮಾಡಲಿಲ್ಲ ಮಾನ್ಯ ಶಾಸಕರೇ. ಅದರ ಕಡೆ ಗಮನ ಹರಿಸಿ ಆದಷ್ಟು ಬೇಗ nelamangala ಕೆರೆನ ಅಭಿವೃದ್ಧಿ ಪಡಿಸೋಂಥ ಕೆಲಸ ಮಾಡಿ. ನೀವು ಮಾಡಲಿಲ್ಲ ಅನ್ನೋದಾದರೆ ನಮ್ಮ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಗೆದ್ದ ನಂತರ ನಾವು ಅವ್ರ ಗಮನಕ್ಕೆ ತಂದು ಆ ಕೆರೆ ಅಭಿವೃದ್ಧಿ ಮಾಡೋಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ನನ್ನ ತಾಯಂದಿರಿಗೆ ಮತ್ತು ಮತದಾರ ಪ್ರಭುಗಳಿಗೆ ಪ್ರಾರ್ಥನೆ ಮಾಡ್ತೀನಿ. ಆ ಕೆರೆ ಪಕ್ಕದಲ್ಲಿ ನೀವು ಹೆಂಗೆ ಜೀವನ ಮಾಡ್ತೀರೋ ನನಗಂತೂ ಗೊತ್ತಿಲ್ಲ. ಇದೇ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ವಿರುದ್ಧವಾಗಲೂ ಕೂಡ ಹೋರಾಟ ಮಾಡಿದ್ದೆ ನಾನು, ನೀವು ಕೆಲಸ ಮಾಡ್ತಾ ಇಲ್ಲ ಅಂತೇಳಿ. ಕೇವಲ ಈ ಶಾಸಕರು ಮಾತ್ರ ನನ್ನ ದೂಷಣೆ ಮಾಡ್ತಾ ಇಲ್ಲ. ಅವರು ಮಾಡಲಿಲ್ಲ, ಇವರು ಮಾಡಲಿಲ್ಲ. ಇದು ಸುಧಾಕರ್ ಬರಬೇಕು, ಸುಧಾಕರ್ ಮಾಡಬೇಕು ಅನ್ನೋ ಒಂದು ಕೆಲಸ ನಾವು ಕಟ್ಟಿದ್ದೀವಿ. ಬಹುಶಃ ಆ ವ್ಯಾಪ್ತಿಲಿ ಜನ ಇದೊಂದು ಸತಿ ಆದರೂ ಕೂಡ ಯಾರು ಮಾಡಿದ್ರು ಮಾಡಿ ಸುಧಾಕರ್ ಒಂದು ಮತ ನೀಡೋದ್ರ ಮುಖಾಂತರ ನೀವು ಮತ ನೀಡಿದ್ರೆ ಆ ಜಾಗದಲ್ಲಿರ್ತಕ್ಕಂಥ ಕೊಳಚೆನ ಹೋಗಲಾಡಿಸಿ ನೀವೆಲ್ಲರೂ ಸಂತೃಪ್ತ ನಿದ್ದೆ ಮಾಡೋಂಥ ಅವಕಾಶ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಕೊನೆಯದಾಗಿ ಇವತ್ತು ಯಾರು JDS ಮತ್ತು BJP ಎಲ್ಲ ಕಾರ್ಯಕರ್ತ ಬಂಧುಗಳು ಬಂದು ಇಷ್ಟೆಲ್ಲ ಸಹಕಾರ ಕೊಟ್ಟಿದ್ದೀರಿ, ಪ್ರತ್ಯಕ್ಷ ಪರೋಕ್ಷ ಸಹಕಾರ ಕೊಟ್ಟಿದ್ದೀವಿ. ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಇದೇ ಹುಮ್ಮಸ್ಸು 26ರವರೆಗೂ ಇರಲಿ. ನೀವೆಲ್ಲರೂ ಕೂಡ ಸೇರಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಸುಧಾಕರ್ ಅವರಿಗೆ 4ನೇ ಗುರುತು ಕಮಲದ ಗುರುತು, ನೀವೆಲ್ಲರೂ ಆ ಗುರುತಿನ ಮೇಲೆ ಮತದಾನ ಮಾಡೋದ್ರ ಮುಖಾಂತರ ನಮ್ಮ ಅಭ್ಯರ್ಥಿ ಪರ ಕೆಲಸ ಮಾಡ್ತಾ ಇಲ್ಲ. ನಾನು ಅವತ್ತಿಂದ ಹೇಳ್ತಾ ಬರ್ತೇನೆ, ಜನಪ್ರಿಯ ಅಂತ ಜನಗಳಿಗೆ ಆಶ್ವಾಸನೆ ಕೊಡ್ತಕ್ಕಂಥದ್ದು. 2000 ರೂಪಾಯಿ ತಗೊಂಡು ಜನಗಳಿಗೆ ಏನು ಅನುಭವಿಸೋಕೆ ಸಾಧ್ಯ? ಆದ್ರಿಂದ ನಮ್ಮ ಮೋದಿಯವರು ಪ್ರತಿಯೊಂದು ಬಕ್ಕಂಡ್ರು ಕೂಡ 10,000 ರೂಪಾಯಿ ಬರ್ತದೆ. ಯಾರಾದರೂ ಕೂಡ ವಯಸ್ಸಾಗಿರೋರಿಗೆ 15,000 ರೂಪಾಯಿ, 20,000 ರೂಪಾಯಿ, 50,000 ರೂಪಾಯಿ ಕೊಡಲಿ, ನನ್ನ ಅಭ್ಯಂತರ ಇಲ್ಲ. 2,000 ರೂಪಾಯಿ ಕೊಡ್ತಕ್ಕಂಥ ಯಾವುದೂ ಇಲ್ಲ. ಇದೆಲ್ಲ ಅವ್ರು ಹೆಂಗ್ ನಡೀತಾರೆ ಅಂತಂದ್ರೆ ಈ ಐಸೂಲಿರ್ತಕ್ಕಂಥ ಉಸಿರಾಟದ ಪ್ರಕಾರ ಅವರು ಐಸೂಲಿ ವಾಸ ನಾವು ಗಾಳಿ ತಗೊಂಬೇಕಾದ್ರು ಕಾಸು ಕೊಟ್ಟು ಜೀವನ ಮಾಡಬೇಕು. ವಾತಾವರಣ ಆ ಥರ ಸೃಷ್ಟಿ ಮಾಡಿಬಿಟ್ಬಿಟ್ಟವ್ರೆ. ಇವೆಲ್ಲ ಏನಾದ್ರು ರದ್ದಾಯ್ತು ಅಕಸ್ಮಾತ್ ಈ ಸತಿ ಏನಾದ್ರು ಲೋಕಸಭಾ ಅಭ್ಯರ್ಥಿಗಳು ಕಾಂಗ್ರೆಸ್ಸಲ್ಲಿ ಕಡಿಮೆ ಗೆದ್ರೆ ಇಮ್ಮಿಡಿಯೇಟ್ಲಿ ರದ್ದು ಮಾಡ್ತಾರೆ. ಅವಾಗ ಜನಗಳೆಲ್ಲ ಹತಾಶೆ ಆಗ್ತಾರೆ. ನಾವ್ ಹೆಂಗೋ ಜೀವನ ಮಾಡ್ತಾ ಇದ್ದೋ, ಇವ್ರು ತಾಮಂದಿನ ಕೊಡ್ತೀವಿ ಅಂತೇಳಿ ನಮ್ಮೆಲ್ಲ ಆಸುಬುಕರಾಗಿ ಮಾಡಿ ನಮಗೆ ತಿರ್ಗಾ ಬಲಿಪಶು ಮಾಡೋದು ಅಂತೇಳಿ. ಆದ ಕಾರಣ ಅವ್ರು ಕೊಡ್ತಕ್ಕಂಥ ಯಾವ ಗ್ಯಾರಂಟಿಗಳು ಕೂಡ ಶಾಶ್ವತ ಅಲ್ಲ. ನಮ್ಗೊಂದೇ ಗ್ಯಾರಂಟಿ, ಅದು ಮೋದಿ ಗ್ಯಾರಂಟಿ. ಇಡೀ ದೇಶನೇ ಸುಭಿಕ್ಷವಾಗಿರ್ತಕ್ಕಂಥ ನಮ್ಮನ್ನೆಲ್ಲ ಸಾಕ್ತಾ ಇರ್ತಕ್ಕಂಥವ್ರು ನರೇಂದ್ರ ಮೋದಿಯವರು. ನಾನು ಒಂದನ್ನು ಕೇಳಲಿಕ್ಕೆ ಬಯಸ್ತೀನಿ, ನರೇಂದ್ರ ಮೋದಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ. ಅವರೆಲ್ಲ ದೇಶನೇ ನನ್ನ ತಂದೆ ತಾಯಿ, ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಸೋದರ ಬಾಂಧವರು. ಅವ್ರನ್ನ ಕಾಪಾಡಬೇಕು ಅಂತೇಳಿ ಪಣ ತೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ಹಣ ಮಾಡಬೇಕು ಅಂತ ಆಸೆ ಇಲ್ಲ, ಆಸ್ತಿ ಮಾಡಬೇಕು ಅಂತ ಆಸೆ ಇಲ್ಲ, ಯಾವುದೂ ಇಲ್ಲ. ಅಂತ ಒಬ್ಬ ಪ್ರಧಾನಮಂತ್ರಿ ಕೈ ಕೆಳಗೆ ನಾವೆಲ್ಲ ವಾಸ ಮಾಡ್ತೀವಿ ಅಂದ್ರೆ ಎಂಥ ಸಂತೋಷ ಇರ್ತಕ್ಕಂಥ ವಿಚಾರ. ಮೊನ್ನೆ ಪಾಪ ಯಾರೋ ಒಬ್ಬ ವಕೀಲರು ಹೇಳ್ತಾ ಇದ್ರು, IPL ದಂಧೆ ಮಾಡಿ IPL ದಂಧೆ ಮಾಡಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ದುಡ್ಡು ಹೊಡಿಬೇಕು ಅಂತ ಪ್ಲಾನ್ ಮಾಡ್ತಾರಂತೆ. ಈ ನಾಡಲ್ಲಿ, ಈ ದೇಶದಲ್ಲಿ ದುಡ್ಡನ್ನು ಚಲಾವಣೆ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೆ BJP. BJPಗೆ ಯಾಕೆ ಬೇಕು ದುಡ್ಡು? IPL ಆಡಿಸಿ ಅಂತ ದಂಧೆ ಮಾಡಿ ದುಡ್ಡು ಮಾಡೋಂಥ ಅವಶ್ಯಕತೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಮಿತ್ ಶಾ ಅವ್ರಿಗೈತಾ, ನರೇಂದ್ರ ಮೋದಿ? ದುಡ್ಡು ಏಂತಿಗೆ ಬೇಕು ಅವ್ರಿಗೆ? ದುಡ್ಡು ಪ್ರಿಂಟ್ ಮಾಡೋದಕ್ಕೆ ಯಾವ ರೀತಿ ಮಾಡ್ಬೇಕು? 500 ರೂಪಾಯಿ ನೋಟ್ ಬೇಡ ಅನ್ಬೇಕಾದ್ರೆ ರದ್ದು ಮಾಡೋ ಶಕ್ತಿ ಇರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ. 1000 ರೂಪಾಯಿ ನೋಟ್ ಬೇಡ ಅಂದ್ರೆ ರದ್ದು ಮಾಡಿದ್ರು. ಮುಂದೇನೂ ಅಷ್ಟೇ, ಏನೇ ತೀರ್ಮಾನ ತಗೋಬೇಕಾದ್ರು ದುಡ್ಡನ್ನ ಚಲಾವಣೆ ಮಾಡ್ತಕ್ಕಂಥ ಶಕ್ತಿ ಇರೋದು ನರೇಂದ್ರ ಮೋದಿ ಅವ್ರಿಗೆ. ಈತ ಯಾರಪ್ಪ ಬರ್ದ ಬರ್ದ ತಿಳ್ಕೊಂಡು ಅದ್ರ ಬಗ್ಗೆ IPL ಆಡಿಸ್ತಾರೆ ಅಂತ ಸುಳ್ಳು ಸುಳ್ಳು ಜನಗಳನ್ನ ತಪ್ಪಳೆ ಹೊಡ್ಸ್ಕೊಳ್ಳೋಕೆ ಕೆಲಸ ಮಾಡೋದು. ಇದನ್ನೆಲ್ಲ ಸುಳ್ಳು ಸುಳ್ಳು ನಿಲ್ಲಿಸಿ ನೀವೇನು ಕಾರ್ಯಕ್ರಮ ಕೊಡ್ತೀರಿ ಅಂತ ಜನಗಳ ಮುಂದೆ ಹೇಳಿ ಅಂತೇಳಿ ಕಾಂಗ್ರೆಸ್ ನಾಯಕರಿಗೆ ಹೇಳಿಕೆ ಕೊಡಕ್ಕೆ ಬಯಸ್ತೀವಿ.